ಒಂದು ವಿಡಿಯೋ ಅಂದರೆ ಕಂಬಳಿಪುರ ಹೊಸಕೋಟೆ ಹತ್ರ ಇರೋದು ಇದು. ಈ ವಿಡಿಯೋದಲ್ಲಿ ನಾನೇನಾದರೂ ತಪ್ಪು ಮಾತಾಡಿದರೆ ನನ್ನ ದಯವಿಟ್ಟು ಕ್ಷಮಿಸಿ. ನನಗೆ ಗೊತ್ತಿರೋಂಗೆ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಯಾಕೆಂದರೆ ನನ್ನ ಅನುಭವ, ನನಗೆ ಅಲ್ಲಿ ಹೋಗ್ಬಿಟ್ಟು ತುಂಬ ಸಕ್ಸಸ್ ಆಗಿದೆ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, ಈ ವಿಡಿಯೋ ಬಂದ್ಬಿಟ್ಟು ಯಾರ ಮನಸ್ಸನ್ನು ನೋಯಿಸ್ಬೇಕಂತ ನನಗಿಲ್ಲ. ಇಲ್ಲ ಬೇರೊಬ್ಬರು ಯೂಟ್ಯೂಬ್ ಚಾನಲ್ಗೆ ನಾನು ಮೋಸ ಇದು ತಪ್ಪಾಗಿಯೂ ನಾನು ಹೇಳ್ತಾ ಇಲ್ಲ. ನನಗೆ ಹೆಂಗೆ ಗೊತ್ತೋ ನಾನು ಹಂಗೆ ಹೇಳಿದ್ದೀನಿ. ನಾನು ಸಕ್ಸಸ್ ಆಗಿದ್ದೆ. ನನಗೆ ಈ ಕಾಟೇರಮ್ಮ ಹತ್ರ ದೇವಸ್ಥಾನಕ್ಕೆ ಹೋಗಿ ತುಂಬ ಸಕ್ಸಸ್ ಆಗಿದೆ. ನಾನು ಅದಕ್ಕೆ ಹೋಯ್ತಾ ಇರೋದು. ನನ್ನ ಮೇನ್ ಸಕ್ಸಸ್ ಅಂದರೆ ನಾನು ಯೂಟ್ಯೂಬ್ ಚಾನಲ್ ಮಾತಾಡೋಕ್ಕೆ ಕಲ್ತಿರೋದೇ ಆ ಕಾಟೇರಮ್ಮನ ದೇವಸ್ಥಾನ ಹತ್ರ. ಅದರಿಂದ ನನಗೆ ಗೊತ್ತಿರಂಗೆ ನಾನು ಈ ವಿಡಿಯೋ ಹಾಕಿದ್ರಿ. ಅಣ್ಣ, ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಯಾಕಂದರೆ ನಾನು ಹೇಳೋದು ಯಾರಿಗೂ ನಾನು ಬಲವಂತವಾಗಿ ನೋಯಿಸ್ತಾ ಇಲ್ಲ. ನನ್ನ ಮನಸ್ಸಲ್ಲಾಗಿರೋ ನೋವನ್ನು ನಾನು ಆ ಅಮ್ಮನ ಹತ್ರ ಹೇಳ್ಕೊಂಡ್ರೆ ಆ ಅಮ್ಮನ ಕಡೆಯಿಂದ ನನಗೆ ಸಕ್ಸಸ್ ಆಗಿದೆ. ನಾನು ನಿಮಗೆ ಅದನ್ನೇ ಹೇಳ್ತಾ ಇರೋದು. ನನ್ನ ವಿಡಿಯೋದಲ್ಲಿ ನನಗೆ ಗೊತ್ತಿರಂಗೆ ವಿಡಿಯೋ ಹಾಕಿದ್ದೀನಿ. ಏನಾದರೂ ತಪ್ಪಿದರೆ ನನ್ನ ಕ್ಷಮಿಸ್ಬಿಡಿ. ಯಾಕೆಂದರೆ ಇದು ಬಂದ್ಬಿಟ್ಟು ಹೊಸಕೋಟೆಯಲ್ಲಿರೋ ಕಂಬಳಿಪುರ ಕಾಟೇರಮ್ಮನ ದೇವಸ್ಥಾನ ಇದು. ಇದೇ ಥರ ನಾಳೆ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಯಾಕಂದರೆ ನೆಕ್ಸ್ಟ್ ಬಂದ್ಬಿಟ್ಟು ಬಂಡೆಕಾಳಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ. ಅಲ್ಲೂ ಹೋಗ್ಬಿಟ್ಟು ನನಗೆ ಸಕ್ಸಸ್ ಐತೆ. ಇನ್ನೊಂದು 2 ದಿನ ಆ ವಿಡಿಯೋನೂ ಹಾಕ್ತೀನಿ ನಾನು. ಅಲ್ಲೂ ನನಗೆ ಸಕ್ಸಸ್ ಆಗಿದೆ. ನಮಗೆ ಮೋಸ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕಲ್ವ? ಅದನ್ನಂತೂ ನಾನು ನನ್ನ ದುಡ್ಡು ಕಳ್ಕೊಂಡ್ರೂ ಪರವಾಗಿಲ್ಲ, ನನಗೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಅವನ ಫ್ಯಾಮಿಲಿ ಅಂತೂ ನಾನು ಬಿಡಲ್ಲ. ಇದು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಯಾಕೆಂದರೆ ಅವ್ರ ಫ್ಯಾಮಿಲಿಗೆ ಶಿಕ್ಷೆ ಆಗಲೇಬೇಕು, ಖಂಡಿತವಾಗಿ ಆಗಲೇಬೇಕು. ಇದೇನಕ್ಕೆ ಹೇಳ್ತೀನಿ ಅಂದರೆ ನನ್ನ ಒಳಗಡೆ ಇರೋ ನೋವು ನನಗೆ ಮಾತ್ರ ಗೊತ್ತಾಗೋದು ಅಲ್ವಾ? ಇದು ಕೆರೆ ಹೊರಗಡೆ ನಿಂತವ್ರಿಗೆ ಗೊತ್ತಾಗಲ್ಲ. ನಾನು ಹೊರಗಡೆಯಿಂದ ನಗಾಡ್ತೀನಿ, ಒಳಗಡೆ ನನಗೊಂದು ನೋವು ಇದೆ. ಅದು ನಾನು ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ. ಯಾಕಂದರೆ ನನಗೆ ಅಣ್ಣ ತಮ್ಮ ಯಾರೂ ಇಲ್ಲ ನಾನು ಹೇಳ್ಕೊಳಕ್ಕೆ. ನನಗೆ ನಾನು ಒಬ್ಬನೇ. ಅದಕ್ಕೆ ನಾನು ಯಾರ ಹತ್ರ ಹೇಳ್ಕೊಳ್ಳೋದೇಳಿ, ಈ ಥರ ದೇವ್ರ ಹತ್ರ ಹೇಳ್ಕೊಳ್ಳೋದು. ಏನೇ ಇದ್ದರೆ ನನ್ನನ್ನು ಕ್ಷಮಿಸ್ಬಿಡಿ. ಇನ್ನೊಂದು ವೀಡಿಯೋ ನೋಡೋಣ. ಇವತ್ತಿಗೆ ಇಷ್ಟೇ ವೀಡಿಯೋ ಇರೋದು. ನಾಳೆ ಇನ್ನೊಂದು ವೀಡಿಯೋನ ನಾನು ಹಾಕ್ತೀನಿ, ನೀವು ನೋಡಿ. ಅಣ್ಣ ಎಲ್ಲರಿಗೂ ನಮಸ್ಕಾರ. ಎಲ್ಲಿದ್ದೀನಿ ಅಂತ ಕೇಳಿದ್ರೆ ಇವತ್ತು ರೋಡಲ್ಲೇ ಇದ್ದೀನಿ. ಆದರೆ ಅವತ್ತು ಜಾಗ ಮಾತ್ರ ಬೇರೆ ನೋಡಿ. ಇದು ಯಾವ ಜಾಗ ಅಂದ್ರೆ ಒಂದ್ಸಲ ನೋಡ್ಬಿಡಿ ಅಂತ ಇದೆಯಾ? ಇದೇ ಕಾಟೇರಮ್ಮನ ದೇವಸ್ಥಾನ. ಈ ಕಾಟೇರಮ್ಮನ ದೇವಸ್ಥಾನಕ್ಕೆ ಏನಕ್ಕೆ ಅವಾಗವಾಗ ಬರೋದಂದ್ರೆ, ನಾನು ತುಂಬ ಜನಗಳನ್ನ ಕರ್ಕೊಂಡು ಬರ್ತಾ ಇರ್ತೀನಿ ಇಲ್ಲಿಗೆ ಆಟೋದಲ್ಲಿ. ಆದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ ನಾನಲ್ಲ, ಇದು ಅವಾಗವಾಗ ನಾನು ಬರ್ತೀನಿ. ನನಗೆ ಯಾವಾಗೆಲ್ಲ ಏನೋ ಬರ್ತಾ ನಾನು ಅವಾಗೆಲ್ಲ ಬರ್ತಾ ಇರ್ತೀನಿ.
ಏನು ನಾನು ಏನಕ್ಕೆ ಮೇನ್ ಇಲ್ಲಿಗೆ ಬರೋದಂದ್ರೆ, ನನಗೆ ಖುಷಿ ಆಗೋದಂದರೆ, ನಾನು ನಿಮ್ಗೆ ಹೇಳಿದ್ದೆ, ನನಗೊಬ್ಬ ದುಡ್ಡು ಕೊಡು, ಯಾವ ಕಾರಣದಕ್ಕೂ ನಾನು ಅವನು ಬಿಡಲ್ಲ. ಯಾಕೆಂದ್ರೆ ನಮ್ಮ ಹತ್ರ ಸಾಲ ತೊಗೊಂಬಿಟ್ಬಿಟ್ಟು ನಾನು ದುಡ್ಡೇ ತೊಗೊಂಡಿಲ್ಲ ಅಂತ ಹೇಳ್ತಾರಲ್ಲ, ಅಂಥವ್ರಿಗೆಲ್ಲ ಶಿಕ್ಷೆ ಆಗಲೇಬೇಕು. ದೇವ್ರ ಕಡೆಯಿಂದ ಆಗ್ಬೇಕು ಅವನಿಗೆಲ್ಲ. ಬೀಗ ಹಾಕಿದ್ದಾರೆ ನೋಡಿ. ದೇನಕ್ಕೆ ಬೀಗ ಹಾಕೋದಂದ್ರೆ, ಕೆಲವರು ನಮ್ಮೆಲ್ಲ ತುಂಬ ಟಾರ್ಚರ್ ಮಾಡ್ತಾರೆ ನೋಡಿ, ಅವ್ರಿಗೋಸ್ಕರ ಇದು ಬೀಗ ಹಾಕೋದು ನೋಡಿ. ನಮ್ಗೆ ಯಾರೆಲ್ಲ ಪ್ರಾಬ್ಲಮ್ ಜಾಸ್ತಿ ಮಾಡ್ತಾರೋ ಅದಕ್ಕೆ ಹಾಕೋದು ನೋಡಿ. ನೋಡಿ ಎಷ್ಟು ಹಾಕಿದ್ದಾರೆ ನೋಡಿ, ಬೀಗಗಳು ಎಷ್ಟು ಹಾಕಿದ್ದಾರೆ ಅಂತ. ನಾನು ಇವಾಗಲ್ಲ, ನಾನು ಸುಮಾರು ದಿನದಿಂದ ಬರ್ತಾ ಇರ್ತೀನಿ ಇಲ್ಲಿ, ಅವಾಗ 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 ಬರ್ತಾ ಇರ್ತೀನಿ. ಏನಕ್ಕೆಂದರೆ ಅವರಿಗೆ ಶಿಕ್ಷೆ ಆಗಾಗಂಟ ನಾನು ಹೇಳ್ತೀನಿ ನೋಡಿ, ನನ್ನ ದುಡ್ಡು ನಾನು ಮನೆ ಕಟ್ಟೋಕ್ಕೆ ಬೇರೆ ಕಡೆ ತಗೊಂಬಂದಿರೋದು, ಆ ದುಡ್ಡು ಅವನು ಎಷ್ಟು ಈಸಿಯಾಗಿ ಬಂದ್ಬಿಟ್ಟು ಯಾಮಾರ್ಸ್ತಾನಂದ್ರೆ, ಕೇಳಿದ್ರೆ ಹೇಳ್ತೀನಿ ನನಗೆ ದುಡ್ಡೇ ಕೊಟ್ಟಿಲ್ಲ ಅಂತ ಹೇಳ್ಬಿಡ್ತಾರೆ. ಅಂಥವ್ರಿಗೆ ನಾನು ದೇವ್ರ ಕಡೆಯಿಂದನೇ ಹೋಗ್ಬೇಕು ಅವ್ನಿಗೆ ಶಿಕ್ಷೆ ನೋಡಿ. ಇದ್ರದ್ದು ಮುಂದೆ ಒಂದು ದೇವ್ರ ಅಲ್ಲಿ ತೋರಿಸ್ಬೋದು, ಅಲ್ಲಿ ತೋರ್ಸೋಕೆಂದ್ರೆ ನೋಡಿ ಇಲ್ಲಿ ಎಷ್ಟು ಜನಗಳು ನಡೀತಾರೆ ನೋಡಿ, ಎಷ್ಟು ಜನ ಬೇಡ್ಕೊಳ್ತಿದ್ದಾರೆ ನೋಡಿ. ಈ ಕಾಯಿನ ಕಟ್ಟೋದು ಈ ಮರಕ್ಕೆ. ನಾನು ಫಸ್ಟ್ ಬರೋಲ್ಲತ್ತಿಗೆ ಕಮ್ಮಿನೇ ಇತ್ತು, ಇವಾಗೆಲ್ಲ ಜಾಸ್ತಿ ಖಂಡಿತವಾಗಿ ಅವ್ರಿಗೆ ಶಿಕ್ಷೆ ಆಗೋ ಗಂಟ ನಾನು ಬಿಡಲ್ಲ ಮಾತ್ರ. ಒಬ್ಬೊಬ್ರು ಹರಕೆಗಳ ಮಾಡ್ತಾರಲ್ಲ, ಅದನ್ನೆಲ್ಲ ಮಾಡ್ತಿದ್ದಾರೆ ನೋಡಿ. ಈ ಬಿಸಿಲಲ್ಲಿ ಸಮೇತ ಹೆಂಗೆ ಮಾಡ್ತಿದ್ದಾರೆ ನೋಡಿ, ದೀಪ ಹಚ್ಬಿಟ್ಟು ಬೆಲ್ಲದಲ್ಲಿ ನೋಡಿ ಏನು ಬರ್ದಾರ, ಶ್ರೀ ಅಮ್ಮ ಶಕ್ತಿಪೀಠ ಕಾಳಿಂಗಾದೇವಿ ಅಂತ, ಶ್ರೀ ಕಾಳಿಂಗಾದೇವಿ ಅಂತ ಬರ್ದಾರ ನೋಡಿ.
ನಿಮಿಷ ಇದ್ರು ಬರ್ತೀನಿ ನಾನು.
ಇದೆಲ್ಲ 150 ರೂಪಾಯಿ ಕಾಯಿ. ಈ ತೆಂಗಿನ ಮರ, ಆಲದ ಮರ ಕಟ್ತಾರಲ್ಲ, ಕಾಯಿ ತಗೊಳಕ್ ಹೋಯ್ತಾ ಇರೋದು ಈ ಲೈನಲ್ಲಿ. ಆ ಕಡೆ ಇನ್ನೊಂದು ಅಮ್ಮ ಇದೆ, ಆ ಅಮ್ಮನ್ನ ತೋರ್ಸಕ್ಕಾಯ್ತಂತ ನೋಡೋಣ ಬನ್ನಿ. ಮೋಸ ಆಗ್ಲೇಬೇಕ್ರಿ, ಅದಕ್ಕಿಂತ ದೇವ್ರ ಹತ್ರ ಹೋಗ್ಬೇಕು. ಅವನಾಗ ಹೋಗಿ ಸ್ಟೇಷನ್ ಕರ್ಕೊಂಡೋಗಿ ಪೊಲೀಸ್ ಕೇಸ್ ಕೊಟ್ಟು ಅವನ ಹತ್ರ ಅವರೆಲ್ಲ ಹಿಂದೆ ಓಡಬಾರ್ದು. ತುಂಬ ನೀವು ಯೂಟ್ಯೂಬ್ ಚಾನಲ್ಗಡೆ ನೋಡಿರ್ತೀರ, ತುಂಬ ಜನಗಳು ಮಾಡಿರ್ತಾರೆ.
ಜನಗಳನ್ನ ಇಷ್ಟು ಜನ ಇದಾರಲ್ವಾ, ಖಂಡಿತವಾಗಿ ಬಂದ್ಬಿಟ್ಟು ನಾನು ಹೇಳೋದು, ಇವಾಗ ಸುಮಾರು ಜನ ಬಂದ್ಬಿಟ್ಟು ನೀವು ನೋಡಿರ್ಬೋದು, ಈ ಥರ ಕಾಯಿ ಕಟ್ಟೋದ್ರಿಂದ ಸುಮಾರು ಬೇಡಿಕೆಗಳು ಇಟ್ಕೊಂಡಿರ್ತಾರೆ. ಅವ್ರದ್ದೆಲ್ಲ ಬಂದು ಇಲ್ಲಿ ಸಕ್ಸಸ್ ಆಗೋತ್ತಿಗೆ ನಮ್ಮದು ಸಕ್ಸಸ್ ಆಗೋದಿರ್ತದ ಹೇಳಿ ನೀವೇ? ಎಲ್ಲರಿಗೂ ಆಯ್ತದಲ್ವಾ, ಆಗ ನಮ್ಮದು ಆಗೋದಿರ್ತದ? ಅವ್ರ ಮನೇಲಿ ಫ್ಯಾಮ್ಲಿಯಲ್ಲಿ ನೆಮ್ಮದಿ ಇರಬಾರ್ದು. ಅವ್ನು ಮಾಡಿರೋಂಥ ತಪ್ಪುಗಳನ್ನೆಲ್ಲ ಬೇರೆ. ಯಾಕಂದರೆ ನಾನು ಮನೆ ಕಟ್ಟೋಕ್ಕೆ ಎಷ್ಟೋ ಕಡೆಯಿಂದ ದುಡ್ಡು ಸಾಲ ಮಾಡಿದ್ದೀನಿ. ಆ ಥರ ತೊಗೊಂಬರೋತ್ತಿಗೆ ಇವ್ರು ಈಸಿಯಾಗಿ ನಮ್ಮನ್ನು ಯಾಮರ್ಸ್ಕೊಂಡು ಹೋಗ್ಬಿಡ್ತಾರೆ ನೋಡಿ. ದುಡ್ಡೇ ನಾನು ಕೊಟ್ಟೇ ಇಲ್ಲ, ಒಳ್ಳೆಯವ್ರ ಥರ ಬಿಡದೇ ಇರ್ತಾರೆ. ಅಂಥವ್ರಿಗೆ ನಾನು ಹೇಳೋದು ಸರಿಯಾಗಿ ಶಿಕ್ಷೆ ಆಗಬೇಕು. ಯಾಕಂದರೆ ಬಂಡೆಕಾಳಿ ಅಮ್ಮನ ದೇವಸ್ಥಾನಕ್ಕೂ ಅಷ್ಟು ಪವರ್ ಇದೆ, ಅಷ್ಟು ಶಕ್ತಿ ಇದೆ. ಅವ್ರ ಮನೇಲಂತೂ ನೆಮ್ಮದಿ ಇರಬಾರ್ದು. ನನಗೆ ಅದೇ ಮಾಡೋಕ್ಕಾಗೋದು, ಅವ್ರನ್ನ ಇಟ್ಕೊಂಡು ಬೇರೆ ಏನು ಮಾಡೋಕ್ಕಾಗಲ್ಲ ನನ್ನ ಕೈಯಲ್ಲಿ. ನೋಡೋಕೆ ಹೆಂಗಿದಾರ ನೋಡಿ ಅಮ್ಮನಲ್ವಾ. ನೀವು ತುಂಬ ಯೂಟ್ಯೂಬ್ ಚಾನಲ್ಗಳೆಲ್ಲ ನೋಡಿರ್ಬೋದು, ತುಂಬ ಜನ ಹೇಳಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಈ ಮಾಟ ಮಂತ್ರ ಮಾಡಿದವರಿಗೆ ಮತ್ತು ಕೆಲವರಿಗೆ ಮದುವೆಯಾಗಿ ಮಕ್ಕಳಿಲ್ಲ ಅಂತ ಹೇಳ್ತಾರಲ್ವ, ಅವರೆಲ್ಲ ಬಂದು ಇಲ್ಲಿ ಹರಕೆ ಕಟ್ಟೋದ್ರಿಂದ ಅವರಿಗೆಲ್ಲ ಸಕ್ಸಸ್ ಆಗಿರ್ತದೆ. ಅದಕ್ಕೆ ಇಲ್ಲಿ ಬಂದಿರೋದು ನೋಡಿ. ಇಲ್ಲಾಂದ್ರೆ ಇಷ್ಟು ಜನಗಳು ಸೇರಲ್ಲ ನೋಡಿ, ಎಷ್ಟು ಜನಗಳಿದ್ದಾರೆ ಇಲ್ಲೆಲ್ಲ ಬರೋದು. ಈ ಅಮ್ಮನ ಹತ್ರ ಯಾವುದನ್ನಿಲ್ಲಲ್ಲ, ನೀವು ಮಾಟ ಮಂತ್ರ ಮಾಡಿದ್ರು ಸರಿ, ಇಲ್ಲ ಕೆಲವರಿಗೆ ಮಕ್ಕಳು ಸರಿ, ಒಂದು ವರ್ಷದಲ್ಲಿ ಎಲ್ಲರೂ ಸರಿ ಆಗ್ಬಿಡುತ್ತೆ ಇಲ್ಲಿ ಬಂದು ಕಾಯಿ ಕಟ್ಟೋದ್ರಿಂದ. ಅದರಿಂದ ಇಷ್ಟು ಜನಗಳು ಬಂದು ಇಲ್ಲಿ ಕಾಯಿ ಕಟ್ಟೋದು. ಕೆಲವರು ಬಂದ್ಬಿಟ್ಟು ತುಂಬ ಮೋಸ ಮಾಡಿರ್ತಾರೆ ನೋಡಿ, ಅವ್ರನ್ನೆಲ್ಲ ನಿಜವಾಗ್ಲೂ ಅವ್ರಿಗೆಲ್ಲ ಹೆಂಗೆ ಶಿಕ್ಷೆ ಸಿಕ್ತಂದರೆ ಈ ದೇವರೇ ಕೊಡೋದು, ಬೇರೆ ಯಾರು ಕೊಡಲ್ಲ. ಅವ್ರ ಮನೇಲಿ ನೆಮ್ಮದಿ ಇರಲ್ಲ, ಹೊರಗಡೆ ಮಾತ್ರ ಸ್ಟೈಲಾಗಿರ್ತಾರೆ ಬಟ್ಟೆ ಹಾಕೊಂಬಿಟ್ಟು. ಒಳಗಡೆ ಹೋಗಿ ನೋಡಿ ಅವ್ರ ಮನೆ ಒಳಗಡೆ ನೆಮ್ಮದಿ ಅನ್ನೋದನ್ನು ಒಂದು ದಿನನೂ ಇರಲ್ಲ ಅವ್ರ ಮನೇಲಿ. ಯಾಕಂದ್ರೆ ಅವ್ರಿಗೆ ಡೈಲಿ ಅವ್ರು ಮಾಡಿರೋ ಪಾಪ ಹೋಗ್ಬೇಕಲ್ಲ, ಅದಕ್ಕೆ ಅವ್ರಿಗೆ ಅಷ್ಟು ಟಾರ್ಚಲ್. ಸುಮ್ಮನೆ ಅಮ್ಮ ಕೊಡೋ ಶಿಕ್ಷೆ ನೋಡಿ, ಸುಮ್ಮನೆ ಕೊಡಲ್ಲ ಈ ಅಮ್ಮ ಬಂದ್ಬಿಟ್ಟು ಅವರಿಗೆಲ್ಲ.
ಇಲ್ಲಾಂದ್ರೆ ಇಷ್ಟು ಜನಗಳು ಹೆಂಗ್ರಿ ಬರ್ತಾರೆ ಇಲ್ಲಿ ನೋಡಿ, ನೀವೇ ನೋಡಿ ಎಷ್ಟು ಜನಗಳು ನಡೀತಿದ್ದಾರೆ ನೋಡಿ. ಆ ಕಾಯಿ ತಗೊಂಡು ಸುತ್ಕೊಳ್ಳೋದು ನೋಡಿ. ಎಲ್ಲ ನೋಡಿ, ಮರದಲ್ಲಿ ಬಂದ್ಬಿಟ್ಟು ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂದ್ರೆ ಕೋಟಿ ಗಂಟೆ ಕಾಯಿಗಳನ್ನು ಇಲ್ಲಿ ಕಟ್ಟಿದ್ದಾರೆ. ಒಂದು ಮರದಲ್ಲಿ ಎಷ್ಟು ಕಟ್ಟಿದ್ದಾರೆ ನೋಡಿ. ಇದೆಲ್ಲ ತೆಂಗಿನಕಾಯಿ ನೋಡಿ, ಎಷ್ಟು ಜನಗಳು ಕಟ್ಟಿದ್ದಾರೆ ನೋಡಿ. ಇದು ಇಷ್ಟು ಕಾಯಿಗಳಿಲ್ಲಿ ಬಂದು ಕಟ್ಟಬೇಕಂದ್ರೆ ಏನೆಲ್ಲ ಅವ್ರು ಹರಕೆ ಮಾಡಿ ಇರ್ತಾರೆ. ನಾನೇನು ಹೇಳೋದಂದ್ರೆ ಮೋಸ ಮಾಡೋರಿಗೆ ಇದೊಂದು ಪಾಠವಾಗಿರಬೇಕು. ಇನ್ನೊಂದು ವಿಷಯ ಬಂದ್ಬಿಟ್ಟು, ಕೆಲವರು ಬಂದ್ಬಿಟ್ಟು ತುಂಬ ನಮಗೆ ಅನ್ಯಾಯ ಮೋಸ ಮಾಡಿರ್ತಾರೆ. ಅಂಥವ್ರಿಗೆಲ್ಲ ನಿಜವಾಗ್ಲೂ ಶಿಕ್ಷೆ ಆಗ್ಬೇಕಂದ್ರೆ ಕಾಯಿನ ಕಟ್ಟಲೇಬೇಕು ನೋಡಿ. ಸುಮ್ಮನೆ ಮಾಡೋಕ್ಕಾಗಲ್ಲ. ನಾನು ಫಸ್ಟ್ ಫಸ್ಟ್ ಬಂತಿಗೆ ಇಷ್ಟೊಂದು ರಶ್ ಆಗಿತ್ತಿಲ್ಲ, ಕಮ್ಮಿ ಇತ್ತು ಅವಾಗೆಲ್ಲ. ಇವಾಗ ನೋಡಿದ್ರೆ ನನಗೆ ಶಾಕ್ ಆಯ್ತು. ಇಗಳು ನೋಡಿ, ನಾನು ತಿಂಗಳಲ್ಲಿ 2 ಸಲ ಆದರೂ ಇಲ್ಲಿ ಬರ್ತೀನಿ. ಎಷ್ಟು ಜನಗಳು ಇವಾಗ ಬರ್ತಿದ್ದಾರೆ ಅಂದರೆ ನೋಡಿ. ಫಸ್ಟ್ ಅಲ್ಲೊಂದು ಅಮ್ಮ, ಇಲ್ಲೊಂದು ಅಮ್ಮ ಆಯ್ತು ನೋಡಿ, ಎಷ್ಟು ಕಾಯಿಗಳು ಕಟ್ಟಿದ್ದಾರೆ ನೋಡಿ. ಅಕ್ಕ ಅಕ್ಕ ಫಸ್ಟ್ ಅವನ ಹೆಸರು ಏನಿದೆ ಅದು ಹೇಳು. ಅವನು ನನಗೆ ಯಾವ ಪ್ರಾಬ್ಲಮ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಕಟ್ಟಿ. ಅವನು ಯಾವ ಪ್ರಾಬ್ಲಮ್ ನನ್ನ ಮಾಡಬಾರ್ದು ಕಟ್ಟಿ. ಕಾಯಿಗಳನ್ನ ಕಟ್ಟಿದ್ದಾರೆ ನೋಡಿ, ಒಂದ ಎರಡ ಕಾಯಿಗಳನ್ನ ಕಟ್ಟಿದ್ದಾರೆ. ಎಷ್ಟು ಕಾಯಿಗಳನ್ನ ಕಟ್ಟಿ. ನೀವು ಕೇಳ್ತಾ ಇರ್ಬೋದು ನನ್ನ ಹತ್ರ, ನಿನಗೇನು ಸಕ್ಸಸ್ ಆಗಿದೆ ಇಲ್ಲಿ ಬಂದ್ಬಿಟ್ಟು, ನೀನು ಏನು ಇದುವರೆಗೆ ಸಕ್ಸಸ್ ಆಗಿದೆ ಅಂತ ಕೇಳ್ತೀರಾ? ಈ ಥರ ವೀಡಿಯೋ ಮಾಡೋದು ನಾನು ಬಂದ್ಬಿಟ್ಟು ಫಸ್ಟ್ ಫಸ್ಟ್ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ನನಗೆ ಐಡಿಯಾ ಬಂದಿರೋದು ಮರದ ಹತ್ರದಿಂದ ನೋಡಿ. ಈ ಮರ ಕಾಣಿಸ್ತಿದೆ ನೋಡಿ, ಈ ಮರದ ಹತ್ರ ಬಂದ್ಬಿಟ್ರೆ ಮೊಬೈಲ್ ನೋಡಿಕೊಂಡು ಈ ಥರ ಮಾತಾಡಿ ವೀಡಿಯೋ ಮಾಡೋಣ ನಾನು ಅನಿಸ್ತಂದ್ರೆ, ಫಸ್ಟ್ ಫಸ್ಟ್ ನಾನು ಬರೋಕ್ಕೆ ಅಷ್ಟು ಜನಗಳಿತ್ತಿಲ್ಲ, ಆವಾಗೆಲ್ಲ ಜನಗಳು ಕಮ್ಮಿ ಇತ್ತು, ಇಷ್ಟೇನೂ ಇರಲ್ಲ. ಆವಾಗ ಬಂದ್ಬಿಟ್ಟು ಆ ಅಮ್ಮನ್ನ ನೋಡಿಕೊಂಡು ನಾನು ವೀಡಿಯೋ ಮಾಡಿದೆ, ಅದೇ ನನ್ನ ಸಕ್ಸಸ್ಸು. ಅದೊಂದೇ ಇರೋದು. ಅದರಿಂದ ನಾನು ನೀವು ಬಂದು ಇಲ್ಲಿ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಇಲ್ಲಿ ಬನ್ನಿ, ನಿಮಗೂ ಸಕ್ಸಸ್ ಆಗಿ. ನಾನು ಫಸ್ಟ್ ಫಸ್ಟ್ ಬರೋತ್ತಿಗೆ ಈ ಥರ ಮಾತಾಡ್ತಾ ಇದ್ದೆ, ಹೆಂಗೆ ಮಾತಾಡಬೇಕು ಅಂತ ಯೂಟ್ಯೂಬ್ ಚಾನಲ್ ಗೊತ್ತಾಗಿಲ್ಲ. ಫಸ್ಟ್ ಫಸ್ಟ್ ಬಂದಿರೋದನ್ನ ನಾನು ಇಲ್ಲಿಂದ ಮಾಡಿರೋದು, ಇದೇ ನನ್ನ ಸಕ್ಸಸ್.